Hi friends, good morning, welcome to my YouTube channel. Friends, ಇವತ್ತು ಸಂಡೇ, ಸ್ವಲ್ಪ ಲೇಟಾಗಿ ಎದ್ವಿ. ಹಂಗಾಗಿ ಸ್ನಾನನೂ ಮಾಡಿಕೊಂಡೆ ನಾನು. ನಮ್ಮ ಮನೆಯವರು ನನ್ನ ಮಗಳು ಎದ್ದಿಲ್ಲ, ಈಗ ಪೂಜೆ ಮಾಡಬೇಕು. ದೇವ್ರ ಪೂಜೆ ಆದಮೇಲೆ ಟೀ ಮಾಡ್ಕೊಂಡು ಕೊಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ತಿಂಡಿ ಮಾಡಬೇಕು. ಅವರಿಬ್ಬರು ಎದ್ಮೇಲೆ ತಿಂಡಿ ಅವಲಕ್ಕಿ ಮಾಡೋಣ ಅಂದ್ಕೊಂಡಿದ್ದೀನಿ. ಪೂಜೆ ಮಾಡಿ ಟೀ ಕುಡಿದು ಆಮೇಲೆ ತಿಂಡಿಗೆ ರೆಡಿ ಮಾಡಬೇಕು. ಫ್ರೆಂಡ್ಸ್, ತಿಂಡಿ ಬಂದು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡಿ ತಿನ್ಕೋಬೇಕು. ತಿಂದಾದಮೇಲೆ ಇನ್ನು ರೆಡಿಯಾಗಿ ಗೃಹ ಪ್ರವೇಶಕ್ಕೆ ಹೋಗಿ ಬರಬೇಕು. ಆಮೇಲೆ ಬಂದಮೇಲೆ ನಮ್ಮ ಮನೆಯವ್ರದ್ದು ಸ್ವಲ್ಪ ಕಬರ್ಡ್ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಫುಲ್ ಕಿತ್ತಾಕ್ಬಿಟ್ಟಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದು ಆಮೇಲೆ ಸಾಯಂಕಾಲ ಕಬರ್ಡ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಇವತ್ತು. ಬನ್ನಿ ಫ್ರೆಂಡ್ಸ್, ಇನ್ನು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ, ಅವಲಕ್ಕಿ ಉಪ್ಪಿಟ್ಟು. ಟೈಮು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಇದೆ. ನಾರ್ಮಲ್ ಟೈಮಲ್ಲಿ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ. ಈ ಸಂಡೇ ಆದರೆ ಮುಗಿಯಲ್ಲ, ಯಾಕಂದರೆ ಎದ್ದೇಳೋದು ಲೇಟಾಗಿ ಎದ್ಬಿಡ್ತೀವಿ. ಇನ್ನು ಎಲ್ಲ ಕೆಲಸನೂ ಲೇಟೇ ಆಗುತ್ತೆ. ಸ್ನಾನ ಮಾಡಿ ಪೂಜೆ ಮಾಡಿದ್ದಾಯಿತು ನಾನು. ಒಂದು ಸ್ವಲ್ಪನೇ ಸಕ್ಕರೆ ಹಾಕ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ಜಾಸ್ತಿ ಏನು ಹಾಕೋಲ್ಲ.
ಫ್ರೆಂಡ್ಸ್, ನಾವೀಗ ರೆಡಿಯಾಗಿ ನಮ್ಮ ಪಕ್ಕದ ಮನೆಯವ್ರದ್ದು ಗೃಹ ಪ್ರವೇಶ ಇದೆ, ಹೋಗ್ತಾ ಇದ್ದೀವಿ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ, ಡ್ರೆಸ್ ಹಾಕ್ಕೊಂಡಿದ್ದೀನಿ. ಮಳೆ ಬೇರೆ ಬರ್ತಾ ಇದೆ. ಇಲ್ಲೇ ಪಕ್ಕಕ್ಕೆ ಇರೋದು ಮನೆ. ನನ್ನ ಮಗಳು ನಮ್ಮ ಮನೆಯವರು ಹೋದರು. ಬನ್ನಿ ಹೋಗೋಣ, ಟೈಮ್ ಆಯಿತು. ಫ್ರೆಂಡ್ಸ್, ಈಗ ಗೃಹ ಪ್ರವೇಶ ಇರೋದು ನಮ್ಮ ಪಕ್ಕದ ಬ್ಲಾಕಲ್ಲೇ. ಇಲ್ಲೇ ಒಂದೇ ನಿಮಿಷ ಆಗುತ್ತೆ. ಹಂಗಾಗಿ ಸೀರೆ ಏನು ಹಾಕ್ಕೊಂಡಿಲ್ಲ, ಡ್ರೆಸ್ ಹಾಕ್ಕೊಂಡಿದ್ದೀನಿ. ನನ್ನ ಮಗಳೂ ಅಷ್ಟೇ, ಅವಳನ್ನು ಒಂದೆರಡು ನಿಮಿಷ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಈಗ ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಮುಗಿಸ್ಕೊಂಬರ್ಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಮಾಡಿದ್ದೆಲ್ಲ ಹೋಗ್ಬಿಟ್ಟಿದೆ ತಾನೆ? ಪೇಂಟ್ ಮಾಡಿದ್ದೆ.
ಮಳೆ ಬೇರೆ ಬರ್ತಾ ಇದೆ ಇವತ್ತು, ಫುಲ್ಲು ವೆದರ್ ಫುಲ್ ಚೇಂಜ್. ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ. ಈ ನಡುವೆ ಬಿಸಿಲೇ ಇಲ್ಲ, ಫುಲ್ ಮೋಡ
ಮಾ ಸರಿ, ಆಟೋ ಕವರ್ ಹಾಕಿಲ್ಲ.
ಅಲ್ಲ. ನೋಡಿ, ಆಟೋಕ್ಕೆ ಕವರ್ ಹಾಕಿದ್ದಾರೆ. ಕಾರ್ಗಳಿಗೆ ಹಾಕೋದೇ ಕಷ್ಟ, ಆಟೋಕ್ಕೆ ಹಾಕಿದ್ದಾರೆ ರೀ.
ಫ್ರೆಂಡ್ಸ್ ನೋಡ್ಬೋದು ಯಾವ ಥರ ಎಲ್ಲ ಕಿತ್ತಿ ಇಟ್ಟಿದ್ದಾರೆ. ಬೆಳಿಗ್ಗೆ ಆಫೀಸಿಗೆ ಹೋಗ್ತಾನೆ ಬೇಗ ಬೇಗ ತೊಗೊಂಡ್ಬಿಡ್ತಾರೆ, ತೊಗೊಂಡು ಹಾಗೆ ಬೇಕಿರೋದು ತೊಗೊಂಡು ಬೇಡವಾದದ್ದು ಹಾಗೆ ಇಟ್ಬಿಡ್ತಾರೆ. ಈ ಥರ ಇದೆ. ಇದನ್ನು ಫುಲ್ ಕ್ಲೀನ್ ಮಾಡಿ ರೆಡಿ ಮಾಡಬೇಕು ಈಗ ಬಟ್ಟೆ ಕಬೋರ್ಡ್ನ. ಬನ್ನಿ ಫ್ರೆಂಡ್ಸ್, ಈಗ ಫಾಸ್ಟ್ ಫಾಸ್ಟಾಗಿ ಮಡಚಿ ಇಡ್ತೀನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಆಚೆ ಹೋಗಿ ಬಂದೆ. ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ಕಬರ್ಡ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಮಡಚಿ ಇಡ್ತಾ ಇದ್ದೀನಿ ಬಟ್ಟೆಗಳೆಲ್ಲ. ಒಂದು ವಾರ ಅಷ್ಟೇ ಕ್ಲೀನಾಗಿರುತ್ತೆ, ಮತ್ತೆ ಯಥಾ ಪ್ರಕಾರ ಹಾಗೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಡ್ತಾರೆ. ನೋಡೋಣ ಇದು ಎಷ್ಟು ದಿನ ಹೀಗೆ ಇರುತ್ತೆ ಅಂತ. ಬಟ್ಟೆ ಮಡಚಿಡ್ತೀನಿ. ನನಗಂತೂ ಕಬೋರ್ಡೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ ಇಷ್ಟ. ಸ್ವಲ್ಪ ನಿಧಾನಕ್ಕೆ ಟೈಮ್ ತೊಗೊಂಡು ಇಡ್ತೀನಿ. ಒಂದು half an hour one hour ಬೇಕಾಗುತ್ತೆ ಫುಲ್ ಕ್ಲೀನ್ ಮಾಡಿ ಎಲ್ಲ ಕ್ಲೀನಾಗಿ ಡಿವೈಡ್ ಮಾಡಿ ಇಡ್ತೀನಿ ನಾನು. ಡೈಲಿ ವೇರ್ದು ಆಫೀಸ್ ವೇರ್ ಶರ್ಟ್ ಬೇರೆ, ಹಾಗೆ ಟೀ ಶರ್ಟ್ ಬೇರೆ, ಜೀನ್ಸ್ ಬೇರೆ, ಹೊಸದು ಬೇರೆ, ಆ ಥರ ಸ್ಟೆಪ್ ಬೈ ಸ್ಟೆಪ್ ಇಟ್ಬಿಡ್ತೀನಿ. ಅವರಿಗೂ ತೊಗೊಳಕ್ಕೆ ಈಸಿ ಆಗುತ್ತೆ. ಬನ್ನಿ, ಇನ್ನು ಫುಲ್ ಕಬರ್ಡ್ ಕ್ಲೀನ್ ಮಾಡಿ ಮುಗಿಸ್ಬೇಕು, ಎಷ್ಟೊತ್ತಾಗುತ್ತೆ ನೋಡೋಣ. ಇನ್ನು ಒಂದು ಫ್ರೆಂಡ್ಸ್, ಈಗೆಲ್ಲ ಪ್ಯಾಂಟ್ ಮಡಚಿಡ್ತಾ ಇದ್ದೀನಿ. ನಮ್ಮ ಮನೆಯವರು ಆಲ್ರೆಡಿ ಗ್ರೇ ಕಲರ್ ಇತ್ತು ಪ್ಯಾಂಟು, ಮತ್ತೆ ಮೊನ್ನೆ ಮಾಲ್ಗೆ ಹೋದಾಗ ಮತ್ತೆ ಇನ್ನೊಂದು ಕಲರ್ ಅದೇ ಕಲರ್ ತೊಗೊಂಬಂದಿದ್ದಾರೆ, ಮರ್ತಿದ್ದಾರೆ ಮುಂಚೆ ಇರೋದು. ಈಗ ಟ್ಯಾಗ್ ಎಲ್ಲ ಇದೆ, ನೋಡಬೇಕು. ಅವ್ರೇನಾದರೂ ಎಕ್ಸ್ಚೇಂಜ್ ಮಾಡ್ತೀವಂದರೆ ಆ ಪ್ಯಾಂಟ್ ಹೋಗಿ ಎಕ್ಸ್ಚೇಂಜ್ ಮಾಡಿ ಬರಬೇಕು. ಇನ್ನು ಎಲ್ಲ ಕ್ಲೀನಾಗಿ ಡಿವೈಡ್ ಮಾಡಿ ಮಡಚಿಡ್ತಾ ಇದ್ದೀನಿ. ಹೊಸದು ಬೇರೆ, ಡೈಲಿ ವೇರ್ದು ಬೇರೆ, ಇನ್ನು ಆಫೀಸ್ ವೇರ್ದು ಬೇರೆ ಅಂತ. ನೋಡೋಣ, ಫಾಸ್ಟಾಗಿ ಮಡಚಿಡಬೇಕು. ಫ್ರೆಂಡ್ಸ್ ನೋಡ್ಬೋದು ಈ ಥರ ಕ್ಲೀನಾಗಿ ಮಡಚಿ ಇಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಎಲ್ಲ ಟವಲ್ಸು, ಇದೆಲ್ಲ ಬ್ಲೌಸ್ ಪೀಸಸ್ ಎಕ್ಸ್ಟ್ರಾದು, ಅದೊಂದು ಕಬರ್ಡ್ ಖಾಲಿ ಇತ್ತು ಅಲ್ಲಿ ಇಟ್ಟಿದ್ದೀನಿ. ಫುಲ್ ಮೇಲ್ಗಡೆ ಹೊಸದು ಇಟ್ಟಿದ್ದೀನಿ, ಅದೇನು ಡೈಲಿ ಯೂಸ್ ಮಾಡಲ್ಲ, ಹೊರಗಡೆ ಹೋದರೆ ಏನಾದ್ರು ಫಂಕ್ಷನಿಗೆ ಅಷ್ಟೇ. ಇದು ಎರಡು ಕಬರ್ಡು ಮಾತ್ರ ಅವ್ರಿಗೆ ಕೈಗೆ ಸಿಗೋಂಗೆನೆ ಅಲ್ಲೇ ಇದೆ. ಪ್ಯಾಂಟು ಟೀ ಶರ್ಟ್ಸ್ ಎಲ್ಲ ಪೂರ್ತಿ ಮೇಲೆ ಹೊಸದಿಟ್ಟಿದ್ದೀನಿ. ಇನ್ನು ಕೆಳಗಡೆ ಇದು ಹೊಸ ಟವಲ್ಸ್ ಅದನ್ನೆಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಇನ್ನು ಫುಲ್ ಲಾಸ್ಟಲ್ಲಿ ಬ್ಲೌಸ್ ಪೀಸಸ್ಸು.
ಓಕೆ ಫ್ರೆಂಡ್ಸ್, ಇಷ್ಟ ಆಯಿತು. ಒನ್ ಅವರ್ ಟೈಮ್ ಹಿಡೀತು ಇದಕ್ಕೆ ಮಡ್ಚಿಡೋಕ್ಕೆ. ನೋಡೋಣ ಎಷ್ಟು ದಿನ ಹೀಗೆ ಇಟ್ಕೊತಾರೆ ಅಂತ. ಫ್ರೆಂಡ್ಸ್, ನಾನು ನಿನ್ನೆ ವ್ಲಾಗು ಎಂಡ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇವತ್ತೊಂದು ಒಂದು ಸ್ವಲ್ಪ ನಾನು ಫಿಲ್ಟ್ರ್ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೇಲಿ ಲಿಕ್ವಿಡ್ ಖಾಲಿಯಾಗಿತ್ತು. ನಿಮ್ಗೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮನೇಲಿ ಏನಾದರೂ ತಿನ್ನರಿದ್ದರೆ ಜಿಡ್ಡಿನ ಅಂಶ ಏನೇನಿರುತ್ತೆ ಅದೆಲ್ಲ ಫುಲ್ ಕ್ಲೀನಾಗಿ ಹೋಗುತ್ತೆ. ನಮ್ಮನೇಲಿ ಲಿಕ್ವಿಡ್ ಖಾಲಿಯಾಗಿತ್ತು, ಹಂಗಾಗಿ ನಮ್ಮನೆಯವರು ಇದು ತಿನ್ನರ್ ಯೂಸ್ ಮಾಡಿ ನೋಡು ಅಂತ ಹೇಳಿದರು. ಇದು ಯಾರಾದರೂ ಯೂಸ್ ಮಾಡಬೇಕು ಬೇಕು ಅಂದರೆ ಈ ಕಲರ್, ಇದರಲ್ಲೇ ಎರಡು ಕಲರ್ ಬರುತ್ತೆ, ಒಂದು ಬ್ರೌನ್ ಬಾಟಲು, ಒಂದು ವೈಟ್ ಬಾಟಲು. ಬ್ರೌನ್ ಬಾಟಲು ತುಂಬ ಕ್ಲೀನಾಗಿ ಆಗುತ್ತೆ, ನೋಡ್ಬೋದು. ನಾನು ಒಂದು ಒಣ ಬಟ್ಟೆ ತಗೊಂಡು ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಏನಾದರೂ ಎಮರ್ಜೆನ್ಸಿ ಮನೇಲಿ ಲಿಕ್ವಿಡ್ ಖಾಲಿಯಾಗಿದ್ದರೆ ತಿನ್ನರ್ ಏನಾದರೂ ಇದ್ದರೆ ಯೂಸ್ ಮಾಡ್ಬೋದು. ನಾನು ಅದೇ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಈಗ ತುಂಬ ಕ್ಲೀನಾಗಿ ಆಗುತ್ತೆ, ತುಂಬ ಚೆನ್ನಾಗಿದೆ ಇದು ತಿನ್ನರು. ಬನ್ನಿ ಫ್ರೆಂಡ್ಸ್, ಈಗ ಫುಲ್ ಇದನ್ನೆಲ್ಲ ಕ್ಲೀನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನಾಗಿ ಆಯಿತು, ತುಂಬ ಪಳಪಳ ಅಂತ ಹೊಳಿತಾ ಇದೆ, ನೋಡ್ಬೋದು. ನೀವು ಪೇಂಟ್ ಅಂಗಡಿಗೆ ಹೋಗಿ ಅಲ್ಲಿ ತಿನ್ನರ್ ಅಂತ ಕೇಳಿದ್ರೆ ಕೊಡ್ತಾರೆ ಅವರು. ಅದು ಒಣ ಬಟ್ಟೆಯಲ್ಲೇ ಹಾಕಿ ಈ ಥರ ಕ್ಲೀನ್ ಮಾಡಿದ್ರೆ ಸಾಕು, ಈಸಿಯಾಗಿ ಹೋಗುತ್ತೆ. ನಾವೇನು ಜಾಸ್ತಿ ಪ್ರೆಷರ್ ಹಾಕಿ ತೊಳೆಯಂಗೆ ತಿಕ್ಕಂಗಿರಲ್ಲ, ಜಸ್ಟ್ ಹಿಂಗೆ ಹಾಕ್ಕೊಂಡು ಹಿಂಗೆ ಮಾಡಿದ್ರೆ ಸಾಕು, ಕ್ಲೀನಾಗಿ ಹೋಗುತ್ತೆ. ಫ್ರೆಂಡ್ಸ್, ಇದು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಯಾವಾಗಾದರೂ ಲಿಕ್ವಿಡ್ ಖಾಲಿ ಆದಾಗೆ ಇದೇ ಥರನೇ ಯೂಸ್ ಮಾಡ್ತೀನಿ. ಕಿಚನಲ್ಲಿ ಕಂಬಿಗಳಿಗೆ ಎಲ್ಲಾದರೂ ಎಣ್ಣೆ ಜಿಡ್ಡಿದ್ರೆ ನಾನು ಇದನ್ನೇ ಯೂಸ್ ಮಾಡೋದು, ಬೇಗನೆ ಹೋಗುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ನೀವು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Okay, bye.